ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ. ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಮೊನ್ನೆ ಆಗಿರ್ತಕ್ಕಂಥ ಈ ದುರಂತದಲ್ಲಿ ಇವತ್ತು ನಿಜಲಿಂಗಪ್ಪ ಅವರು ಸುಮಾರು 58-59 ವಯಸ್ಸಿನ ನಿಜಲಿಂಗಪ್ಪನವರು, ಸಂಜೆ ಯುವಕ, ಸುಮಾರು 16ರಿಂದ 17 ವರ್ಷ ಇರ್ತಕ್ಕಂಥ ಯುವಕ, ಇಬ್ಬರು ನಿಧನ ಹೊಂದಿದ್ದಾರೆ. ಇವತ್ತು ಏನು ಮಾತನಾಡ್ಬೇಕಂತ ಸೂಚಿಸ್ತಾ ಇಲ್ಲ, ಬಟ್ ಭಾಳ ಅನ್ಫಾರ್ಚುನೇಟು. ನಮ್ಮ ಸರ್ಕಾರ, ನಾವು, ನಮ್ಮ ಜಿಲ್ಲಾಡಳಿತ ಹಾಗೂ ಕಿಮ್ಸ್ ಸಂಸ್ಥೆ ಎಲ್ಲರೂ ಒಂದು ಪ್ರಯತ್ನನೂ ಮಾಡಿದ್ವಿ. ಸುಮಾರು ಬೇರೆ ಬೇರೆ ಕಡೆಯಿಂದ ಎಕ್ಸ್ಪರ್ಟ್ನ ಕೂಡ ಕರೆಸಿ, ಸುಮಾರು 4 ಬೇರೆ ಬೇರೆ ಎಕ್ಸ್ಪರ್ಟ್ಸ್ನ ಕರೆಸಿ, ಪ್ಲಾಸ್ಟಿಕ್ ಸರ್ಜನ್ಸ್ನ ಕರೆಸ್ಬಿಟ್ಟು ಇನ್ನು ಇದಕ್ಕಿಂತ ಏನೇನು ಬೆಟರ್ ಚಿಕಿತ್ಸೆ ಮಾಡ್ಬೋದು ಅಂತ ಹೇಳಿ ಒಂದು ವಿಚಾರನೂ ಮಾಡಿದ್ವಿ. ಅದಾದರೆ ಇದು ಮಿತಿ ಮೀರಿ ಹೋಗಿರ್ತಕ್ಕಂಥದ್ದು. ಯಾಕಂದರೆ ಬರ್ನ್ ರೌಂಡ್ ಅಬೌಟ್ 60%, 70%, 80%ವರೆಗೆ, 90%ವರೆಗೆ ಬರ್ನ್ ಆಗಿರೋ ಸಂದರ್ಭದಲ್ಲಿ ನಮಗೆ ಅವ್ರು ಉಳಿಸ್ಲಿಕ್ಕೆ ಆಗಲಿಲ್ಲ.
90.
ಅವರ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಜೊತೆಗೆ ಆ ದೇವರು ಅವರಿಗೆ ಈ ನಷ್ಟವನ್ನು ಎದುರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಸನ್ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾಗಿ ಅವರು ಕೂಡ ಸಾಂತ್ವನ ತಿಳಿಸ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮ ಸರ್ಕಾರ ವತಿಯಿಂದ ಸುಮಾರು ಏನು ಮೃತಪಟ್ಟಿದ್ದಾರೆ ಅವರಿಗೆ 5 ಲಕ್ಷ ರೂಪಾಯಿ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಯವರ ನಿರ್ದೇಶನದ ಮೇರೆಗೆ ನಾವು ಘೋಷಣೆಯನ್ನು ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ವಿಶೇಷ ಪ್ರಕರಣ ಅಂತ ಏನಾದರೂ ಪರಿಗಣಿಸಿ?
ವಿಶೇಷ ಪ್ರಕರಣ ಅಂತ ಪರಿಗಣಿಸಿದೆ.
ಈಗ ಉಳಿದ ಗಾಯಾಳುಗಳ ಬಗ್ಗೆ ಏನು, ಈ ಚಿಕಿತ್ಸೆ ಬಗ್ಗೆ ಏನು?
ನಡೀತಾ ಇದೆ. ಇನ್ನೆಲ್ಲ ಇನ್ನು ಉಳಿದಿರ್ತಕ್ಕಂಥವ್ರಿಗೆ ಕೂಡ ಕ್ರಿಟಿಕಲ್ ಇದೆ, ಸಿಚುವೇಶನ್ ಭಾಳ ಕ್ರಿಟಿಕಲ್ ಇದೆ. ಒಂದೇ ಒಂದು ಮಗುನ, ವಿನಾಯಕನ ನಾವು ಬರ್ನ್ ವಾರ್ಡಿಗೆ ಹಾಕಿದ್ವಿ.
ಮಗು.
ಅವ್ನು ಸ್ವಲ್ಪ ಸ್ಟೇಬಲ್ ಇದ್ದಾನೆ, is recovering also.
Yes.
ಇನ್ನು ಉಳಿದವರು ಕ್ರಿಟಿಕಲ್ ಇದ್ದಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀವಿ.
ಅವ್ರಿಗೇನು ಬೇರೆ ಕಡೆ ತಜ್ಞರನ್ನು ಕರೆಸಿ ಚಿಕಿತ್ಸೆ ಏನು ಕೊಡಿಸೋದು?
ಆಗಿದೆ, 4 ಜನನ ತಜ್ಞರನ್ನ ಕರೆಸಿದ್ದೀವಿ. So they are happy. ಎಲ್ಲ ಎಕ್ಸ್ಪರ್ಟ್ನವ್ರು ಏನು ಬಂದಾಗ ನಾವೆಲ್ಲರೂ, ನಾನು ವೈಯಕ್ತಿಕವಾಗಿ ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ನಾವೇನು ಚಿಕಿತ್ಸೆ ನಮ್ಮ ಕಿಮ್ಸ್ ಸಂಸ್ಥೆಯವರು ಆಗಿರಲಿ, ನಮ್ಮ ಎಲ್ಲ ಡಾಕ್ಟ್ರುಗಳು ಇಲ್ಲಿ ಏನು ಕೊಡ್ತಾ ಇದ್ದಾರೆ ಅದು ಪರ್ಫೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ ಅಂತ ಹೇಳಿ ಅವರು ನಮಗೆ ಸಜೆಷನ್ ಕೂಡ ಕೊಟ್ಟಿದ್ದಾರೆ. ಅವ್ರಿಗೆ ಅವ್ರ ಪೇರೆಂಟ್ಸ್ಗಳಿಗೆ, ಫ್ಯಾಮಿಲಿ ಪೀಪಲ್ ಜೊತೆಗೆ ಇವತ್ತು ಸಮಾಲೋಚನೆ ಮಾಡಿ ನಮ್ಮ ಕೈಲಿ ಇನ್ನೂ ಏನಾಗುತ್ತೆ ಅಷ್ಟು ಒಂದು ಚಿಕಿತ್ಸೆನ ಮಾಡ್ತಾ ಇದ್ದೀವಿ.
ಸರ್, ಈಗ ಸನ್ನದಿಗಳಲ್ಲಿ ಸಾಕಷ್ಟು ಮಾಲಾಧಾರರು ಪೂಜೆ ಮಾಡ್ತಾರೆ, ಭಾಳ ಕಂಜೆಸ್ಟೆಡ್ ಪ್ಲೇಸ್ ಇರ್ತದೆ. ಇನ್ನುಳಿದಂಥ ಈ ರೀತಿ ಅವಘಡ ಆಗದೆ ಪ್ರಿಕಾಷನರಿಗೆ ಏನು ಸಲಹೆ ಕೊಡ್ತೀರಿ?
ಅವ್ರವ್ರ ವೈಯಕ್ತಿಕ ಈಗ ಯಾರೆಲ್ಲ ಮಾಡ್ತಾರೆ ಅಂತ ಸಂಪೂರ್ಣ ಮಾಹಿತಿ ನಮಗಿರೋದಿಲ್ಲ. ಇಂಥ ಒಂದು ಘಟನೆ ಆಗಬಾರ್ದು. ಈ ಘಟನೆ ಮುಖಾಂತರ ಸ್ವಲ್ಪ ಜನನು ಸಾರ್ವಜನಿಕವಾಗಿ ಅವರು ಎಚ್ಚರ ವಹಿಸ್ಕೋಬೇಕು. ಆಮೇಲೆ ನಮ್ಮ ಕೈಲೆ ಏನಾಗುತ್ತೆ, ಎಲ್ಲೆಲ್ಲಿ ನಾವು ಅವೇರ್ನೆಸ್ ಕೊಡ್ಬೋದು, ಅವೇರ್ನೆಸ್ ಬಿಟ್ಟರೆ ನಮ್ಮ ಕೈಲಿ ಏನು ಕೊಡೋಕ್ಕಾಗಲ್ಲ.
Thank you sir.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.